ರಾಜ್ಯ ಮಹಿಳಾ ಆಯೋಗ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ದೇವದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೋಮವಾರ ಆಸ್ಪತ್ರೆ ಕುಂದುಕೊರತೆ ಬಗ್ಗೆ ಬಗೆಹರಿಸಲು ಬಂದಿದ್ದು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಬೆಳಗ್ಗೆ 12 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೂ ಸರ್ಕಾರಿ ಆಸ್ಪತ್ರೆಯಲ್ಲಿಯೇ ಇದ್ದರು. ನೊಂದ ಮಹಿಳೆಯರ, ಗರ್ಭಿಣಿಯರ ಅಹವಾಲುಗಳನ್ನ ಕೇಳಿ ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ಳಲು ಆರಂಭಿಸಿದ್ರು. ಮುಂದೆ ಬನ್ನಿ ಎಂದು ಕರೆದಾಗ ಡಾಕ್ಟರ್ಗಳು ಆಸ್ಪತ್ರೆಯಲ್ಲಿ ಎಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂಬುದನ್ನ ತೋರಿಸಿದ್ರು. ದಿನಾಲೂ ಗಬ್ಬೆದ್ದು ನಾರುವ ಶೌಚಾಲಯ ಹಾಗೂ ಆಸ್ಪತ್ರೆ ಸ್ವಚ್ಛತೆ ಇಲ್ಲದೆ ನಾರ್ತಾ ಇತ್ತು. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಬರುವ ಸುದ್ದಿ ತಿಳಿದು ಆಸ್ಪತ್ರೆ ಸ್ವಚ್ಛತೆ ಮಾಡಿ ಡಾಕ್ಟರ್ಗಳು ಸ್ಟೆಥಾಸ್ಕೋಪ್ ಹಾಗೂ ಏಪ್ರೋನ್ ಐಡಿ ಕಾರ್ಡ್ ಹಾಕಿ ಆಸ್ಪತ್ರೆ ಸಮಸ್ಯೆ ಇಲ್ಲದಂತೆ ತೋರಿಸಿದ್ದಾರೆ. ನಮ್ಮ ರಣರಂಗ ಸುದ್ದಿ ವಾಹಿನಿ ವರದಿಗಾರರು ಕೇಳಿದ ಪ್ರಶ್ನೆಗೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು, ನನಗೆ ಸಾಕ್ಷಿ ತಂದು ಕೊಡಿ, ಕೂಡಲೇ ಲಂಚ ತಿನ್ನುವ ಡಾಕ್ಟರ್ ನರ್ಸ್ಗಳನ್ನ ಅಮಾನತು ಮಾಡ್ತೀನಿ. ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರಗಡೆ ಔಷಧಿ ಆಗಲಿ, ಯಾವುದೇ ರಕ್ತ ಪರೀಕ್ಷೆ ಮಾಡಿಸುವಂತಿಲ್ಲ, ಎಲ್ಲ ಇಲ್ಲೇ ಮಾಡಿಸ್ಬೇಕು. ಔಷಧ ಅರ್ಧ ಖಾಲಿ ಆಗೋಷ್ಟ್ರಲ್ಲಿ ಮತ್ತೆ ಔಷಧ ತರಿಸ್ಬೇಕು ಎಂದು ಹೇಳಿದರು. ಸಾರ್ವಜನಿಕರಿಗೆ ಆಸ್ಪತ್ರೆಗೆ ಬಂದ ಕೂಡಲೇ ಹೊರಗಡೆ ಔಷಧಿ ಹಾಗೂ ರಕ್ತ ಪರೀಕ್ಷೆ, ಸ್ಕ್ಯಾನಿಂಗ್ ಹೊರಗಡೆ ಬರೆದು ತಮಗೆ ಪರ್ಸೆಂಟೇಜ್ ತಗೊಂಡು ಸರ್ಕಾರಿ ಆಸ್ಪತ್ರೆಗೆ ಬರುವ ಎಲ್ಲಾ ಔಷಧಿಗಳನ್ನ ಮಾರಿಕೊಂಡ್ರು. ಸರ್ಕಾರದಿಂದ ಯಾವುದೇ ಔಷಧಿ ಬಂದಿಲ್ಲ ಎಂದು ವೈದ್ಯರು ಹೇಳ್ತಾರೆ. ಬಡವರು ಸರ್ಕಾರಿ ಆಸ್ಪತ್ರೆ ಅಂತ ದುಡ್ಡು ಇಲ್ಲದೆ ಬಂದ್ರೆ ಪ್ರೈವೇಟ್ ಹಾಸ್ಪಿಟಲ್ಗೆ ತೋರಿಸಿದ ಹಾಗೆ ಆಯ್ತು. ಬಡವರ ಹತ್ರ ದುಡ್ಡು ಸುಲಿಗೆ ಮಾಡ್ತಾರೆ. ಏನಾದ್ರೂ ಕೇಳಿದ್ರೆ ಹೆಚ್ಚಿನ ಚಿಕಿತ್ಸೆಗೆ ರಾಯಚೂರು ಹೋಗಿ ಎಂದು ಅಲೆದಾಡಿಸ್ತಾರೆ. ಇದಕ್ಕೆ ಕೊನೆನೇ ಇಲ್ವಾ ಎಂದು ಅಲ್ಲಿನ ರೋಗಿಗಳು ತಮ್ಮ ಅಹವಾಲುಗಳನ್ನ.